ಎಲ್ಲೋ ದುರ್ಮಾರ್ಗ,
ಶಶಿರೇಖೆಯಂ ಕೊಡಲಿಲ್ಲವೆಂದು ಸಂಕಟದಿಂದ ಉತ್ಕೃಷ್ಟವಾದ ಶೌರ್ಯವಂತತ್ತು ಎನ್ನ ಐಶ್ವರ್ಯವೆಲ್ಲ ಹಾಳಾಗಿ ಹೋಗಲೆಂದು ಶಾಪವನ್ನು ಕೊಡುವೆಯಾ?
ಸಹಜವಾಗಿ ಕೊಡುವನು.
ಏ ಪಾಪಿಷ್ಟಳೇ, ಇಂಥ ದುರ್ಗುಣವಿರಲಕ್ಕೆ ನಿನ್ನ ಪ್ರತಿಭಾವ ಮೈದುನರಾದ ಧರ್ಮ, ಭೀಮ, ಅರ್ಜುನ, ನಕುಲ ಸಹ ದೇವಾದಿಗಳೆಲ್ಲ ದ್ರೌಪದಿ ಸಹಿತ ಐಶ್ವರ್ಯಹೀನರಾಗಿ ನಿಲ್ಲುವುದಕ್ಕೆ ನೆರಳಿಲ್ಲದೆ ಅರಣ್ಯ ಮಾರ್ಗವನ್ನು ಬಿಡದ ಹಾಳಾಗಿ ಹೋಗಿರುವುದು ಯಾರಿಗೇನು ತಿಳಿಯಲಾರದೆ ಹೆಚ್ಚಿನ ಮಾತುಗಳಿಂದ ಪ್ರಯೋಜನವಿಲ್ಲ. ಸುಮ್ಮನೆ ನಡಿಯಮ್ಮ ಭ್ರಷ್ಟಳೇ.
ಎಲ್ಲೋ ಮೂರ್ಖ, ಎಲ್ಲೋ ದುರ್ಮಾರ್ಗ, ಹೇಳುವಿನ ಕೇಳು.
ಏ ಮೂರ್ಖಳೇ, ದುರ್ಮಾರ್ಗ, ಚೆನ್ನಾಗಿ ಹೇಳು.
ಶಾಪಗಿಡಿ ಕೊಡುವೆ ಪಾಪಾತ್ಮನೆ, ಶಾಪಯನ್ನ ಇಡೆಯ ದುರ್ಮಾರ್ಗನೆ, ದುರ್ಮಾರ್ಗನೆ, ಶಾಪಗಿಡಿ ಕೊಡುವೆ ಪಾಪಾತ್ಮನೆ. ಬಂಡನೆ ಕೇಳ ನನ್ನ ಬಾಯೊಳಗೆ ನಿನ್ನ, ಬಂಡನೆ ಕೇಳ ನನ್ನ ಬಾಯೊಳಗೆ ನಿನ್ನ ಕೊಡಿಬಾರದ ಹುಳಗಳು ಬೀಳಲಿ ಕೊಡುವೆ ಪಾಪಾತ್ಮನೆ. ಕೆಲವು ಬಂಡ, ಆ ಕೌರವರು ಎಂಡಗುಡುಕರು, ನೀನು ಸಹ ಎಂಡಗುಡುಕರು.
ಏ ಭ್ರಷ್ಟ ಮುಂಡೆ, ಬಳಿರೇ ಹಲಲಲಲಲಲ. ಎಂಥ ಮಾತನ್ನಾಡ್ತೀಯ ಭ್ರಷ್ಟ ಮುಂಡೆ?
ಕೆಲವು ಬಂಡ, ಭ್ರಷ್ಟ ಮುಂಡೆ ಎಂದು ಬೈಯುವ ನಿನ್ನ ಬಾಯೊಳಗೆ ಹುಳ ಬೀಳಲಿ,
ಏ ಭ್ರಷ್ಟ ಮುಂಡೆ, ನಿನ್ನ ಗಂಡನ ಒಳಗೆ ಬಾಯಿ ಬಳಿರೆ
ಎನ್ನ ಶಾಪವು ತಟ್ಟಲಿ ಭ್ರಷ್ಟ ತೂಪರ.
ಬಲಿರೇ ಹಲಲಲಲಲ. ಎಂತ ಮಾಡ್ತೀಯ ಮಾತನ್ನಾಡ್ತೀಯ ಭ್ರಷ್ಟ?
ಎಲ್ಲೋ ಬಂಡ, ಎಲ್ಲೋ ದುರ್ಮಾರ್ಗ, ತಂಗಿ ಎನ್ನುವ ಭಾವವಿಲ್ಲದ ಮನಸ್ಸು ನೋಯಿಸಿರುವೆಯಲ್ಲ, ಎನ್ನ ಶಾಪ ನಿನಗೆ ತಟ್ಟಲಿ.
ಏ ಭ್ರಷ್ಟ ಮುಂಡೆ, ಏ ದುರ್ಮಾರ್ಗ, ನಿನ್ನಿಗೆ ತಟ್ಟುವುದಿಲ್ಲ ಶಂಕ ಸುಭದ್ರ.
ಮಗಳನ್ನ ಕೊಡದಿದ್ದರೆ ಈ ಊರು ದೇವತೆಗೆ ಮುದ್ರೆ ಮುದ್ರೆ ಹಾಕಿಸ ಕೊಲ್ಲ.
ಬಲಿರೇ ಹಲಲಲಲಲಲ. ಎಂತ ಮಾತನಾಡ್ತೀಯ ಭ್ರಷ್ಟ?
ಅಯ್ಯೋ ಶ್ರೀಹರಿ, ಎಂತ ಮೋಸವಾಯಿತಲ್ಲ,
9 ఉండాలి. సుభద్ర ఒకటే.
ಗತಿಯೇನು ಮಾಡಲಿ?
ಅಹೋ ಮಗಳೇ, ಚೆನ್ನಾಗಿ ಹೇಳು ಪುತ್ರಿ.
ಹೇಳುವನು ಕೇಳು. ಜನ್ಮದಾತನೇ ಜಗದೇ ಚಕ್ರವರ್ತಿ ನಗರಾಧೀಶನೇ ಕೇಳಬೇಗನೆ ಜನ್ಮದಾತನೇ ಜಗದೇ ಶ್ರೀ ವಿಶ್ವೇಶನೇ. ತಂದೆಯಂತೆ ದುರ್ಗುಣನ ಚನ್ನದಾತನೇ ಜಗದೇ ಶ್ರೀ ಸುರೇಶನೇ, ಚನ್ನದಾತನೇ ಜಗದೇ ಸುರೇಶನೇ. ಅಹೋ ತಂದೆ, ಆ ದುರ್ಯೋಧನ ಮಗನಾದ ಲಕ್ಷ್ಮಣನಿಗೆ ಕೊಡುವನೆಂದು ಹೇಳುವೆಯಲ್ಲ, ಆ ಲಕ್ಷ್ಮಣನನ್ನ ನಾನು ಮದುವೆ ಆಗೋದಿಲ್ಲ.
ಓ ಮಗಳೇ,
ಜನಕ ಜಗವಿಖ್ಯಾತಿ ಕಾಂತಿ ಕನಕ.
ಹೇ ಮಗಳೇ, ನನಗೆ ಸರಿ ಬಂದವರ ಕೂಡ ನಾನು ಕೊಟ್ಟು ಲಗ್ನ ಮಾಡುತ್ತೇನೆ.
ಹಾ
ನನ್ನ ಮಾತ್ರಕ್ಕೆ ನಿನಗೆ ಉತ್ತರ ಕೊಡಬೇಡ.
ಅಪ್ಪಯ್ಯ.
ಅಹೋ ಮಗಳೇ, ಅಹೋ ಪುತ್ರಿ,
ತಂದೆ, ಗರ್ವದಿಂದ ಗಳಿಸಿದ ಧನವ ಎಂದಾದರ ನಾಶವ, ಗರ್ವದಿಂದ ಗಳಿಸಿದ ಧನವ ಎಂದಾದರ ನಾಶವ, ಮದುವೆಯಾಗಲಾರೆ ನಾನು, ಮದುವೆಯಾಗಲಾರೆ ನಾನು, ಕೇಳೋ ಜನಕನೇ ಜನ್ಮದಾತನೇ ಜಗದೇ ಶ್ರೇಷ್ಠನೇ.
ಓ ಮಗಳೇ, ಅಹೋ ಪುತ್ರಿ,
ಅಪ್ಪಯ್ಯ, ನೀನು ಎಷ್ಟು ಹೇಳಿದರೋ ಆ ದುರ್ಯೋಧನ ಮಗನನ್ನು ಲಗ್ನವಾಗೋದಿಲ್ಲ ತಂದೆ.
ಅಹೋ ಮಗಳೇ, ಅದು ಏತಕ್ಕೆ ಆಗುವುದಿಲ್ಲ.
ಅಪ್ಪಯ್ಯ, ಎನ್ನ ಗಂಡನು ಅಭಿಮಾನಿಗೆ ಕೊಟ್ಟು ಲಗ್ನ ಮಾಡು ತಂದೆ.
ಅಹೋ ಮಗಳೇ,
ಇದನ್ನ ಕೇಳಲಿಕ್ಕೆ ನಾನು ಅಲ್ಲಿಂದ ಓಡೋಡಿ ಬಂದೆ.
ಆ ಪಾಂಡವರಿಗೆ ನಿನ್ನನ್ನು ಸರ್ವತಾ ಕೊಡುವುದಿಲ್ಲ. ಅಹೋ ಎಲ್ಲ ಪ್ರೀತಿಯ ಮಗಳಾದ ಶಶಿರೇಖೆಯೇ, ಎಂಥ ಮಾತನ್ನಾಡಿದೆ.
ಅಪ್ಪಯ್ಯ. ಹಾ
ಇಟ್ಟ ಬಾರಿ ಅಮ್ಮಯ್ಯ ಜನ್ನ ಸಲಿಗೆಯನ್ನು
ನಾನ್ ಚೊಪ್ಪೆ ತಗೊಂಡು ಹೋಗ್ತಿದ್ದೆ ನಾನು ಕೆಟ್ಟ ಮಾತ್ರ ದುಃಖ.
ನಿನ್ನ ಪ್ರೀತಿಯಿಂದ ಸಲುವಿ ಜೋಪಾನ ಮಾಡಿ ಆ ದರಿದ್ರ ಪಾಂಡವರಿಗೆ ಹೇಗೆ ಕೊಡಬೇಕು ನೀನೇ ಆಲೋಚನೆ ಮಾಡು.
ಹಾ. ಅಪ್ಪಯ್ಯ, ತಂದೆ,
ಓ ಮಗಳೇ, ಐಶ್ವರ್ಯವಂತರಾದ ರಾಜ ಮರ್ಯಾದೆಯ ಮರಿಯೋ ದುರ್ಯೋಧನ ಮಗನಾದ ಲಕ್ಷಣಿಗೆ ಕೊಡುತ್ತೇನೆಂದು ನನ್ನ ದೋಷ ಮಾತು ಕೊಟ್ಟಿರುವನು.
ಹಾ.
ಓ ಮಗಳೇ, ಆದರೆ ತಂದೆ ತಾಯಿಗಳೇ ಕುಳಿತು ಮಕ್ಕಳಿಗೆ ಕೇಡನ್ನು ಬಯಸುವ ದುರ್ಮಾರ್ಗರು ಈ ಲೋಕದಲ್ಲಿ ಇದ್ದಾರೆ ಅಮ್ಮಯ್ಯ.
ಅಪ್ಪಯ್ಯ,
ನೀನೇ ಆಲೋಚನೆ ಮಾಡಿ ನೋಡಿ ವಿಷಯ.
ತಂದೆ, ದಯಾಧಿಕವಾಗಿ ಮೆರೆವ ದೇವರ ಕೇಶವ, ನಿನ್ನ ನಡತೆ ಮೆಚ್ಚಾಲಾರನು, ನಿನ್ನ ನಡತೆ ಮೆಚ್ಚಾಲಾರನು, ಕೇಳು ಜನಕನೇ, ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ, ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ.
ಅಹೋ ಮಗಳೇ,
ಅಹೋ ಜನಕ, ನಿನ್ನ ನಡತೆಯನ್ನು ಆವಳಿಗೆ ಪುರವಾಸನಾದ ಕೇಶವನ ಎಂದಿಗೂ ಮೆಚ್ಚುವುದಿಲ್ಲ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಅಹೋ ಮಗಳೇ, ಓ ಮುದ್ದು ಗಿಳಿಯಾದ ಮಗಳೇ, ನಿನಗೆ ತಕ್ಕಬೇಕು ಇದರ ರಗಳೆ.
ಅಪ್ಪಯ್ಯ,
ನೀನು ಸಣ್ಣವಳಾಗಿ ತಂದೆ ತಾಯಿಗಳ ಮಾತಿನಂತೆ ಇರುವುದು ಬಿಟ್ಟು ಎನ್ನಗೆ ಸರಿಬಾರದು. ಓ ಮಗಳೇ,
ತಂದೆ,
ಪದೇ ಪದೇ ಪಾಂಡವರನ್ನು ಕೊಂದಾಡುವುದಕ್ಕೆ ಅವರೇನು ಕಂಸಾಗನವಂತರೇ? ಓ ಮಗಳೇ, ಹಿಂದಕ್ಕೆ ಮರಳನಾದ ಅರ್ಜುನನನ್ನು ನಮ್ಮ ಚಿಕ್ಕಪ್ಪನಾದ ಶ್ರೀಕೃಷ್ಣನ ತಂತ್ರದಿಂದ ಕಪಟದಿಂದ ಸನ್ಯಾಸಿ ವೇಷವನ್ನು ಧರಿಸಿ ಏನು ಹರಿಯದವನಂತೆ ಇದ್ದು ನನ್ನ ತಂಗಿಯಾದ ಸುಭದ್ರನ ಕತ್ತೈದು ವಿವಾಹವಾದನು.
ಅಪ್ಪಯ್ಯ, ಹಾ.
ಓ ಸುಭದ್ರ.